ನಿನ್ನೆ ಅಂದ್ರೆ ಬೆಳಗ್ಗೆ ಜುಲೈ ಹದಿನಾಲ್ಕನೇ ತಾರೀಕು ಎಂಟೂವರೆ ಸುಮಾರಿಗೆ ಬಿ ಸರೋಜಾ ದೇವಿ ಅವರು ಅಗಲಿಕೆ ಆಗ್ತಾರೆ. ನಂತರದಲ್ಲಿ ಎಲ್ರಿಗೂ ವಿಚಾರ ಗೊತ್ತಾಗುತ್ತೆ. ತಮ್ಮ ಮಲ್ಲೇಶ್ವರಂ ನಿವಾಸದಲ್ಲಿಯೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡ್ತಾರೆ. ಸಾಕಷ್ಟು ಗಣ್ಯಾತಿ ವ್ಯಕ್ತಿಗಳು ಕೂಡ ಬರ್ತಾರೆ, ರಾಜಕೀಯದವರು, ಸ್ಯಾಂಡಲ್ವುಡ್ ನ ಹಿರಿಯರು, ಹೊಸ ಹೊಸ ಕಲಾವಿದರು ಎಲ್ಲರೂ ಕೂಡ ಬಂದು ಸರೋಜಾದೇವಿ ಅಮ್ಮನ ಅಂತಿಮ ದರ್ಶನವನ್ನ ಪಡೆದುಕೊಂಡು ಹೋಗ್ತಾರೆ. ಅಲ್ಲದೆ ನೇತ್ರದಾನವನ್ನು ಕೂಡ ಮಾಡಿದ್ದಾರೆ. ಇವತ್ತು ಜುಲೈ ಹದಿನ ಹದಿನೈದನೇ ತಾರೀಕು ಮಲ್ಲೇಶ್ವರಂ ನಿವಾಸದಿಂದ ಚನ್ನಪಟ್ಟಣ ಹುಟ್ಟೂರು ಆಗಿರುವಂತಹ ಕಾರಣ ಅಲ್ಲೇ ಫಾರ್ಮ್ ಹೌಸ್ ಇದೆ, ಅಲ್ಲಿಯೇ ಕಂಪ್ಲೀಟ್ ಆಗಿ ಏನೇನು ಮುಂದಿನ ಪ್ರಕ್ರಿಯೆಗಳು ಇದೆ ಅದನ್ನೆಲ್ಲವನ್ನು ಕೂಡ ಮಾಡ್ತಾರೆ. ಬಿ ಸರೋಜಾದೇವಿ ಅವರ ಮಕ್ಕಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಗೌತಮ್ ಅಂತ ಹಿರಿಯ ಮಗ ನೋಡ್ತಾ ಇರ್ಬೋದು. ಅವರೇ ಮುಂದೆ ನಿಂತು ಕಂಪ್ಲೀಟ್ ಆಗಿ ತಾಯಿಗೆ ಏನೇನು ಮುಂದೆ ಕೆಲಸ ಕಾರ್ಯಗಳು ಏನೇನು ಬೇಕು ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸುಮಲತಾ ಅವ್ರು ಬಂದಿದ್ರು, ರಾಕ್ಲೈನ್ ಅವ್ರು ಬಂದಿದ್ರು, ಹಿರಿಯ ನಟಿ ಶ್ರುತಿ ಅವರು, ಆಮೇಲೆ ಮಾಳ್ವಿಕಾ ಅವರು, ಒಂದಲ್ಲ ಎರಡಲ್ಲ ಸಾಕಷ್ಟು ಕಲಾವಿದರು, ನೂರಕ್ಕೂ ಅಧಿಕ ಕಲಾವಿದರು ಬಂದು ಬಿ ಸರೋಜಾ ದೇವಿಯವರ ಅಂತಿಮ ದರ್ಶನವನ್ನ ಪಡ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ಸರೋಜಾ ದೇವಿಯವರು ಐದು ದಶಕಗಳ ಕಾಲ ರಂಜಿಸಿದಂತವ್ರು. ಇದಂತ ಟೈಮ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ರು. ತಮಿಳಿನಲ್ಲಿಯೂ ಕೂಡ ಅಷ್ಟೇ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ರು. ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಕೆಲವೊಂದಿಷ್ಟು ಆ ಕಲಾವಿದರು ತಮಿಳುನಾಡಿನ ಬಂದು ಇಲ್ಲಿ ಮಲ್ಲೇಶ್ವರ ಮನೆಯಲ್ಲಿ ದರ್ಶನವನ್ನ ಪಡೆದುಕೊಂಡು ಹೋಗಿದ್ದಾರೆ, ಅಂತಿಮವಾಗಿ ನೋಡ್ಕೊಂಡು ಹೋಗಿದ್ದಾರೆ. ಪೂಜೆ ಎಲ್ಲವೂ ಕೂಡ ಇವತ್ತು ಅಂತ್ಯ ಸಂಸ್ಕಾರ ಎಲ್ಲವೂ ಕೂಡ ಹುಟ್ಟೂರು ಚನ್ನಪಟ್ಟಣ ತಾಲೂಕಿನಲ್ಲಿ ಎಲ್ಲವೂ ಕೂಡ ನಡೆಯುತ್ತೆ. ಬಿ ಸರೋಜಾ ದೇವಿ ಅವರನ್ನ ಪ್ರತಿಯೊಬ್ರು ಮಿಸ್ ಮಾಡ್ಕೊಳ್ತಾರೆ. ಮಕ್ಕಳಂತೂ ತುಂಬಾನೇ ಭಾವುಕರಾಗ್ತಾ ಇದಾರೆ, ಕಣ್ಣೀರ್ ಹಾಕ್ತಾರೆ. ಮಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು.